ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
Hello Mister Narendra Modi,
Hello Mister Narendra Modi,
hello Mister Amit Shah,
hello Mister Amit Shah.
ಹೇಳಿದ್ದೇನು ಮಾಡಿದ್ದೇನು,
ಹೇಳಿದ್ದೇನು ಮಾಡಿದ್ದೇನು,
ಹೇಳಿದ್ದು ರಾಮರಾಜ್ಯ,
ಹೇಳಿದ್ದು ರಾಮರಾಜ್ಯ,
ಅರೆ ಹೇಳಿದ್ದು ರಾಮರಾಜ್ಯ,
ಹೇಳಿದ್ದು ರಾಮರಾಜ್ಯ,
ಮಾಡಿದ್ದು ರೇಪಿಸ್ಟ್ ರಾಜ್ಯ,
ಮಾಡಿದ್ದು ರೇಪಿಸ್ಟ್ ರಾಜ್ಯ,
ಮಾಡಿದ್ದು ರೇಪಿಸ್ಟ್ ರಾಜ್ಯ,
ಮಾಡಿದ್ದು ರೇಪಿಸ್ಟ್ ರಾಜ್ಯ.
ಬಿಡುವುದಿಲ್ಲ, ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ.
ಸೌಜನ್ಯಗೆ ಇವತ್ತಿಗೆ ಹದಿಮೂರು ವರ್ಷ ಆಯಿತು. ಎಳೆ ಮಗಳು ಕಳೆದು ಹೋಗಿದ್ದಾಳ, ಎಳೆ ಮಗಳು ಬಾರ್ಬರಿಕ ಹತ್ಯೆ ಅತ್ಯಾಚಾರಕ್ಕೆ ಈಡಾಗಿದ್ದಾಳ. ಇದು ಕರ್ನಾಟಕದಲ್ಲಿ ನಡೀಬಾರದು. ಬೇರೆ ಕಡೆಗೆ ನಮ್ಮಲ್ಲೇ Kalaburagi ಜಿಲ್ಲೆಯಲ್ಲಿ ದೇವಂತಿಗೆದಲ್ಲಿ ನಡೆದಂಥ ಒಂದು ಮಗುವಿನ ಮೇಲೆ ಅತ್ಯಾಚಾರ ಕೊಲೆಯನ್ನು ಎರಡೇ ವರ್ಷದಲ್ಲಿ ಕೋರ್ಟಲ್ಲಿ ಜಜ್ಮೆಂಟ್ ಬರ್ತದೆ. ನಾವು ಅವತ್ತು ದೊಡ್ಡ ಮಟ್ಟದ ಹೋರಾಟ ಮಾಡಿದೆವು. ಎರಡು ವರ್ಷದಲ್ಲಿ ಜಜ್ಮೆಂಟ್ ಬಂದಿದ್ದನ್ನು ನಾವು ಸ್ವಾಗತ ಮಾಡ್ತೀವಿ. ಗಲ್ಲು ಶಿಕ್ಷೆ ಆಯಿತು. ಹದಿಮೂರು ವರ್ಷ ಆದರೂ ಸೌಜನ್ಯಳ ಮೇಲೆ ಅತ್ಯಾಚಾರ ಮಾಡಿದವರಿಗೆ ಯಾಕೆ ಶಿಕ್ಷೆ ಇಲ್ಲ? ಯಾಕೆ ಪತ್ತೆ ಹಚ್ತಾ ಇಲ್ಲ? ಯಾಕೆ ಹಿಡಿತಾ ಇಲ್ಲ? ಯಾವ್ಯಾವ ಸರ್ವಾಧಿಕಾರಿಗಳು ಎಂತೆಂಥ ದೊಡ್ಡ ದೊಡ್ಡ ಅವರು ಇದರ ಹಿಂದೆ ಇದ್ದಾರಾ ಅಂತ ಅನ್ನೋದನ್ನು ಇವತ್ತು ಬಯಲಿಗೆ ಬರಬೇಕು, ನೆನ್ಪಿಡಬೇಕು. ಸೌಜನ್ಯಳ ಕೊಲೆಗಾರರನ್ನ ಹಿಡಿಯೋವರೆಗೂ ಈ ಹೋರಾಟ ನಿಲ್ಲೋದಿಲ್ಲ, ಯಾವ ಕಾರಣಕ್ಕೂ ನಿಲ್ಲೋದಿಲ್ಲ. ಇವತ್ತಿನ ದಿನ ಹದಿನೈದು ಜಿಲ್ಲೆಗಳಿಗಿಂತಲೂ ಹೆಚ್ಚು ಜಿಲ್ಲೆಗಳಲ್ಲಿ, ಎಪ್ಪತ್ತೈದಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆಗ್ರಹದ ದಿನ, ನ್ಯಾಯ ಪಡ್ಕೊಳ್ಳೋದು ನಮ್ಮ ಹಕ್ಕು. ಸೌಜನ್ಯ ನಮ್ಮ ಮನೆ ಮಗಳು, ಯಾವ ಮಗಳಿಗೂ ಅತ್ಯಾಚಾರ ಕೊಲೆಗಳು ಆಗಬಾರದು. ಆ ಕಾರಣಕ್ಕಾಗಿ ಇವತ್ತಿನ ದಿನ ಕಲಬುರಗಿಯಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು, ಎಲ್ಲ ಅಸಹಜ ಸಾವುಗಳ ತನಿಖೆ ಆಗಲೇಬೇಕು. ಎಷ್ಟೇ ಬಲಾಢ್ಯರು ಇರಲಿ, ಇದರ ಹಿಂದ್ಗಡೆ ಮುಚ್ಚಾಕುವಂಥವ್ರು ಜೀವದ ಹಂಗು ತೊರೆದು ಹೋರಾಟ ಮಾಡುವಂಥ ಒಂದು ದೊಡ್ಡ ಸೌಜನ್ಯ ಪರ ಹೋರಾಟಗಾರ ಶಕ್ತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಂದಿದೆ. ಈ ಹೋರಾಟ ನಿಲ್ಲೋದಿಲ್ಲ, ನ್ಯಾಯ ಪಡೆದೇ ವಿರಮಿಸ್ತೀವಿ ಅಂತ ನಾವು ಇವತ್ತು ಹೇಳ್ತಾ ಇದ್ದೀವಿ.
ಇವತ್ತು ಸೌಜನ್ಯಳ ಕೊಲೆಯಾಗಿ ಹದಿಮೂರು ವರ್ಷ ಆಯಿತು, ಒಂದಲ್ಲ ಎರಡಲ್ಲ, ಹದಿಮೂರು ವರ್ಷ. ಹದಿಮೂರು ವರ್ಷದಿಂದ ನ್ಯಾಯ ಸಿಗಲಾರ್ದಂಗೆ ನೋಡ್ಕೊಂತ ಕೂತವ್ರಿದಾರಲ್ಲ. ನಾವು ಇದೇ ದೇವಂತಿಗೆ ಹೋರಾಟ ನೋಡ್ಬೋದು. ಒಬ್ಬ ಹನ್ನೊಂದು ವರ್ಷದ ಮಗುಗೆ ರೇಪ್ ಆಯಿತು, ಮರ್ಡರ್ ಆಯಿತು. ಒಂದು ಎರಡೇ ವರ್ಷದಾಗ ಹೋರಾಟ ಮಾಡಿದ್ದ ನಾಲ್ಕು ದಿವಸದೊಳಗೆ ಅರೆಸ್ಟು ಮಾಡ್ತಾರ. ಒಂದು ಒಂದೂವರೆ ವರ್ಷದೊಳಗೆ ಅವ್ರ ಮೇಲೆ ಕೇಸಾಗಿ ಜಜ್ಮೆಂಟು ಬರ್ತದ, ಗಲ್ಲು ಶಿಕ್ಷೆನೂ ಆಗ್ತದ. ಇದು ಒಬ್ಬ ಸಾಮಾನ್ಯ ಮನುಷ್ಯ ಇದ್ದ ಅಂದ್ರೆ ಒಂದು ಒಂದೂವರೆ ವರ್ಷದೊಳಗೆ ಜಜ್ಮೆಂಟು ಬಂದ್ಬಿಡ್ತದ. ಏನು ಅಸಹಜ ಸಾವುಗಳು ಘಟಿಸ್ಯಾವಲ್ಲ ಇಷ್ಟು ವರ್ಷ, ಆ ಸಾವುಗಳ ಬಗ್ಗೆ ನಾವಿವತ್ತು ತನಿಖೆ ಮಾಡ್ರಿ, ಯಾರು ಕೊಲೆಗಾರರಿದಾರ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಇವತ್ತು ನಾವು ಮಾತಾಡ್ಲಿಕತ್ತೀವಿ. ಅಲ್ಲಿ ನಡೆದಂತಹ ಸಾವುಗಳನ್ನು ನಾವು ಒಂದೊಂದು ಘಟನೆಗಳನ್ನು ನೋಡ್ಕೊಂತ ಹೋದ್ರೆ ಬೆಳಿಗ್ಗೆ ಸಾವಾಗಿದ್ದು ಮಧ್ಯಾಹ್ನಕ್ಕಷ್ಟೆಲ್ಲ ಸುಟ್ಟಾಕ್ತಾರ, ಇಲ್ಲ ಹೋಗಿ ಒಂದು ಪೋಸ್ಟ್ ಮಾರ್ಟಮ್ ಆಗ್ತದೋ ಬಿಡ್ತದೋ ಅಂತನೂ ಗೊತ್ತಾಗಲ್ಲ. ಬೆಳಿಗ್ಗೆ ಶವ ಸಿಕ್ಕದಂದ್ರೆ ಮಧ್ಯಾಹ್ನ ತನಕ ಅಂತ್ಯ ಸಂಸ್ಕಾರ ಆಗೋಗ್ಬಿಟ್ಟವ. ಅಂದ್ರ ಒಂದು ಅಸಹಜ ಸಾವು, ಯಾವುದೇ ಡೀಟೇಲ್ ಸಿಗ್ಲಾರ್ದೆ ಒಬ್ಬ ಮನುಷ್ಯನ ಶವ ಸಿಗುತ್ತದ ಅಂದ್ರೆ ಎಟ್ಲೀಸ್ಟ್ ಒಂದು ಒಂದೂವರೆ ದಿವಸ ಅದನ್ನ ಹಾಸ್ಪಿಟಲ್ಗಳದಾಗ ಪ್ರಿಸರ್ವ್ ಮಾಡಿ ಇಡಬೇಕು ಅನ್ನೋದನ್ನ ಲಾ ಅದ, ಅದು ಕಾನೂನದ. ಆ ಯಾವುದೇ ಕಾನೂನುಗಳನ್ನು ಇವರು ಲೆಕ್ಕಕ್ಕಿಡಿಲಾರ್ದೆ ಬೆಳಿಗ್ಗೆ ಸಿಕ್ಕಿದ್ದು ಮಧ್ಯಾಹ್ನನೇ ಶವ ಸಂಸ್ಕಾರ ಮಾಡ್ಯಾರ, ಸಾಯಂಕಾಲ ಹನ್ನೆರಡು ಹದಿನೆಂಟು ತಾಸು ಒಳಗೆ ಶವ ಸಂಸ್ಕಾರ ಮಾಡಿದಂಥ ಘಟನೆಗಳು ನಮ್ಮ ಎದುರಿದಾವೆ. ಇನ್ನು ನಮಗಲ್ಲಿ ಭೂಮಿ ಹೋರಾಟಗಳು ಬಹಳಷ್ಟು ಕೇಳಿವಿ ನಾವು, ಭೂ ಹಗರಣದ ವಿಷಯಗಳು ಕೇಳಿ ಬಂದಾವ ನಮಗೆ. ಭೂಮಿ ಕೊಡಲ್ಲ ಅಂದ ತಕ್ಷಣ ಅವರ ಕೊಲೆಗಳಾಗೋಗಿರೋಂಥ ಅನೇಕ ಅಸಹಜ ಸಾವಿನ ರೀತಿಲಿ ಕೊಲೆಗಳಾಗಿರುವಂಥವು ನಮ್ಮ ಎದುರಿದಾವೆ. ಏನು ಇವತ್ತು ಸೌಜನ್ಯಳ ಸ್ಥಿತಿ ಅದ, ಇದು ಬರೇ ಧರ್ಮಸ್ಥಳದ ಒಂದು ವಿಷಯ ಅಲ್ಲ, ಇಂಥ ಅನೇಕ ಸಾವುಗಳೇನಿದಾವ ಅವುಗಳೆಲ್ಲದರ ನಿಷ್ಪಕ್ಷಪಾತ ತನಿಖೆ ಆಗಬೇಕು. ಎಸ್ ಐ ಟಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ಅಲ್ಲಿ ಯಾವುದೇ ರೀತಿ ರಾಜಕೀಯ ಬೇಳೆ ಬೇಯಿಸ್ಕೊಲಾರ್ದಂಗ ತಮ್ಮ ರಾಜಕೀಯ ಕುತಂತ್ರನ ಅದ್ರ ಮಧ್ಯಕ್ಕೆ ತಂದು ನ್ಯಾಯ ಸಿಗ್ಲಾರ್ದೆ ರೀತಿಯಲ್ಲಿ ಏನು ಮಾಡ್ಲಿಕತ್ತಾರ ಅದನ್ನೆಲ್ಲ ನಿಲ್ಲಿಸ್ಬೇಕು ಅಂಥೇಳಿ ಇವತ್ತಿನ ನಮ್ಮ ಹೋರಾಟವನ್ನ ಮಾಡಿದ್ದೇವೆ.
ನಮ್ಮ ಮಹಿಳಾ ಸಂಘಟನೆಯಿಂದ ಒತ್ತಾಯ ಇದೆ. ಹಿಂದೆ ಎರಡು ಸಾವಿರದ ಹನ್ನೆರಡರಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಇಲ್ಲಿ ನಮ್ಮ ಸೌಜನ್ಯಳ ಅತ್ಯಾಚಾರ ಆದಾಗ ಎಲ್ಲ ಪ್ರಗತಿಪರ ಚಿಂತಕರು, ಸಂಘಟನೆಗಾರರು ನಾವು ಹೋಗಿ ಸರ್ವೆ ಮಾಡಿದಾಗ ಅಲ್ಲಿನ ಧರ್ಮಸ್ಥಳದ ಒಂದು ಪೊಲೀಸ್ ಅಧಿಕಾರಿಗಳೇ ಹೇಳ್ತಾರೆ, ಪ್ರತಿ ವರ್ಷ ನೂರಕ್ಕೂ ಹೆಚ್ಚು ಇಲ್ಲಿ ಕೊಲೆ ಮಹಿಳೆಯರ ಒಂದು ಶವಗಳು ಸಿಗ್ತಾವು ಅಂಥೇಳಿ. ಯಾಕೆ ಮುದ್ದ ಬಾಲಕಿಯರ ಆಮ್ಯಾಗೆ ಹೆಣ್ಣು ಮಕ್ಕಳ ಅಲ್ಲಿ ಹೆಣಗಳು ಸಿಗ್ತಾವು ಅಂತ ನಾವು ಪ್ರಶ್ನೆ ಮಾಡಿದಾಗ ಪ್ರ ಅವರು ಹೇಳಿದ್ದು ಏನಪ್ಪ ಅಂತಂದರೆ, ಮುಕ್ತಿಗಾಗಿ ಇಲ್ಲಿ ಬಂದು ಸಾಯ್ತಾರೆ. ಅಂದರೆ ಈಗ ನೇತ್ರಾವತಿ ಬಿಟ್ಟು ಬಿ ನೇತ್ರಾವತಿದಲ್ಲೇ ಹೆಣ್ಮಕ್ಳಿಗೆ ಮುಕ್ತಿ ಸಿಗ್ತದ? ಭೀಮೆಯದ, ಕೃಷ್ಣೆಯದ, ಎಲ್ಲ ಕಡೆ ಅದ. ಆ ಮಹಿಳೆಗೆ, ಮುದ್ದು ಬಾಲಕಿಯ ಅಂತಕ್ಕಂಥ ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಒಂದು ವೇಳೆ ನ್ಯಾಯ ಸಿಗದೇ ಇದ್ದರೆ ಇದು ಹದಿಮೂರು ವರ್ಷದಿಂದ ನಾವು ಹೋರಾಟವನ್ನು ಮಾಡ್ಕೋತಾ ಬಂದೀವಿ. ಮುಂಬರುವ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲರೂ ಕೂಡಿ ಅವಳಿಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ.
ಸೌಜನ್ಯ ಪ್ರಕರಣ ಆಗಿ ಹದಿಮೂರು ವರ್ಷ ಕಳೆದು ಹೋಯಿತು. ಇನ್ನ ಯೋಗ್ಯ ಪದ್ಧತಿ ಒಳಗೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮೂರು ಸೇರಿ ಏನೋ ಕ್ರಮ ಕೈಗೊಳ್ಳೋಕ್ಕಾಗಿಲ್ಲ. ಅದಕ್ಕೆ ಪ್ರಮುಖ ಕಾರಣ ಅಂದರೆ ಯಾರು ಸರ್ಕಾರದಾಗಿರ್ತಾರ, ಯಾರ್ದು ಬ ಧ್ವನಿ ಬಲಿಷ್ಠ ಇರ್ತದ, ಯಾರು ಪ್ರಸ್ತಾಪಿತರದಾರ, ಅವರು ಅನ್ಯಾಯ ಮಾಡಿದ ಮೇಲೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಇಲ್ಲಿ ಅನೇಕ ಪ್ರಕರಣಗಳಲ್ಲಿ ನೋಡ್ತಾ ಇದ್ದೀವಿ ನಾವು. ಆದ ಕಾರಣಕ್ಕಾಗಿ ನಿರಂತರವಾಗಿ ಅನ್ಯಾಯದ ಆಧಾರದ ಮೇಲೆ ಯಾರು ಬದುಕ್ತಾ ಇದ್ದಾರ ಅವ್ರ ಮ್ಯಾಗೆ ಶೀಘ್ರದಲ್ಲಿ ಕನ್ಯಾ ಕಾರ್ಯ ಇದು ಕ್ರಮ ಕೈಗೊಳ್ಳಬೇಕು. ಇದು ಜನಾಭಿಪ್ರಾಯ. ಇದು ಹದಿಮೂರು ವರ್ಷ ಕಳೆದ್ರೂ ಆ ವಿಷಯಕ್ಕೆ ಅಂತ್ಯ ಆಗ್ತಾ ಇಲ್ಲ ಅಂತ ಹೇಳಿ, ಮತ್ತು ಅದು ಆದ್ಮೇಲೂ ಅದೇ ಅಂಥದ್ದೇ ಪ್ರಕರಣಗಳು ಆಗಿಲ್ಲ ಅಂತಿಲ್ಲ. ದೇಶದಲ್ಲಿ ಅನೇಕ ಪ್ರಕರಣಗಳು ಆಗಿದ್ದಾವ. ಯಾವ್ದು ಅದರಲ್ಲಿ ಎಂ ಪಿಗಳು ಅದಾವ, ಎಮ್ ಎಲ್ ಎಗಳು ಅದಾವ, ಅವ್ರ ಮ್ಯಾಗ ಕ್ರಮ ಕೈಗೊಳ್ಳಿಲ್ಲ, ಜೈಲ್ನಾಗ ಇಲ್ಲ ಅವರು. ಅದ ಕಾರಣಕ್ಕಾಗಿ ಯಾರೋ ಪ್ರಜ್ವಲೊಬ್ಬರು ಜೈಲ್ನಾಗ ಹೋಗಿದ್ದಾರೆ, ಆದರೆ ಏನು ಅನ್ಯಾಯಕಾರಿ ಏನಿದಾರಲ್ಲ, ಏನು ಖುಲ್ಲ ಬಿಟ್ಟ ಬಿಟ್ಟು ಬಿಡ್ತಾ ಇದ್ದಾರ, ಅದಕ್ಕೆ ಅದರಲ್ಲಿ ಪೊಲೀಸರದು ಪ್ರಮುಖ ಪಾತ್ರ. ಪೊಲೀಸರು ಅವ್ರ ಮ್ಯಾಗೆ ಕ್ರಮ ಕೈಗೊಳ್ಳಬೇಕು, ನ್ಯಾಯಾಂಗ ತನಿಖೆಗೆ ಕೊಡಬೇಕಂತ ಹೇಳಿ ನಾನು ಮೌಲಾ ಮುಲ್ಲಾ, ಅಖಿಲ ಭಾರತ ಕಿಸಾನ್ ಸಭಾದ ರಾಜ್ಯ ಕಾರ್ಯಾಧ್ಯಕ್ಷ.
ನಮ್ಮ ಮನೆಯ ಮಗಳು ಸೌಜನ್ಯ ಕುಮಾರಿ ಇವತ್ತಿಗೆ ಹದಿಮೂರು ವರ್ಷದಿಂದ ಪ್ರಾಣತ್ಯಾಗ ಮಾಡಿ ಪ್ರಾಣವನ್ನ ಕಳ್ಕೊಂಡಿದ್ದಾಳೆ. ಅತ್ಯಾಚಾರಿಗಳ ಕೈಗೆ ಸಿಲುಕಿ ನರಳಾಡಿ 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 ಸತ್ತಿದ್ದಾಳೆ. ಅವ್ರ ಮನೆಯವರು ಆ ನೋವನ್ನ ಹೇಗೆ ಸಹಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ನಮಗೆ ಇಷ್ಟು ದೂರ ಇರುವ ಗುಲ್ಬರ್ಗದಲ್ಲಿರುವ ದಕ್ಷಿಣ ಕನ್ನಡ ಗುಲ್ಬರ್ಗ ಎಷ್ಟು ದೂರ ಇದೆ, ಆ ಇಷ್ಟು ದೂರ ಇರುವವರಿಗೆ ನಮಗೆ ಕಣ್ಣೀರು ಬರ್ತಾ ಇದೆ. ಇವತ್ತಿನವರೆಗೂ ಅವರು ಯಾವ ಥರ ಸಹಿಸ್ಕೊಂಡಿದ್ದಾರೆ. ಈ ಜೀವಂತಿಕೆಯ ಒಂದು ಅವಳ ಒಂದು ಆತ್ಮಕ್ಕೆ ಖಂಡಿತ ಮೋಕ್ಷ ಸಿಗಬೇಕು. ಆ ಮೋಕ್ಷವನ್ನು ಎಸ್ ಐ ಟಿ ಕರುಣಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಸರ್ಕಾರ ಇದ್ರ ಬಗ್ಗೆ ಒಂದು ಒಂದು ಸ್ವಲ್ಪ ಗಮನ ಹರಿಸಿ ಹೆಚ್ಚಿನ ಒಂದು ಸ್ವಾತಂತ್ರ್ಯವನ್ನು ಎಸ್ ಐ ಟಿ ಅವ್ರಿಗೆ ಕೊಡಲಿ ಅಂತ ಬೇಡ್ಕೊತೀನಿ.